ರಾಜ್ಯಸಭೆ ಚುನಾವಣೆ ಘೋಷಣೆಯಾಗಿದ್ದು, ಆ ಸ್ಥಾನಕ್ಕೆ ಮಲೆನಾಡು ಮತ್ತು ಕರಾವಳಿ ಭಾಗದ ಸಮಸ್ಯೆಗಳಿಗೆ ಧ್ವನಿಯಾಗುವ ನಾಯಕನಾಗಿ ಚಿಕ್ಕಮಗಳೂರಿನ ಕಾಂಗ್ರೆಸ್ನ ಹಿರಿಯ ನಾಯಕ ಬಿಎಲ್ ಶಂಕರ್ ಅವರನ್ನ ಆಯ್ಕೆ ಮಾಡಿ ಎಂದು ಮಲೆನಾಡು ಕರಾವಳಿ ಜನಪರ ಒಕ್ಕೂಟ ಸಂಘಟನೆಯ ಕಾರ್ಯದರ್ಶಿ ಸುಧೀರ್ ಕುಮಾರ್ ಮರೊಳ್ಳಿ ಒತ್ತಾಯಿಸಿದರು. ಹೌದು, ಮಲೆನಾಡು ಹಾಗೂ ಕರಾವಳಿ ಜನಪರ ಒಕ್ಕೂಟದಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಲೆನಾಡು ಹಾಗೂ ಕರಾವಳಿಯಲ್ಲಿ ಅರಣ್ಯ ಇಲಾಖೆ, ಕಸ್ತೂರಿ ರಂಗನ್ ವರದಿ, ಹಳದಿ ಎಲೆ ರೋಗ ಸೇರಿ ಹಲವು ಸಮಸ್ಯೆಗಳು ಬಾಧಿಸುತ್ತಿವೆ. ಹಾಲಿ ಬಿಜೆಪಿ ಸಂಸದರು ಜನರಿಗೆ, ರೈತರಿಗೆ ನ್ಯಾಯ ದೊರಕಿಸುವಲ್ಲೇ ವಿಫಲರಾಗಿದ್ದಾರೆ. ಆದ್ದರಿಂದ ರಾಷ್ಟ್ರ ಮಟ್ಟದಲ್ಲಿ ಇಲ್ಲಿನ ಸಮಸ್ಯೆಯನ್ನ ಬಿಂಬಿಸಿ ನ್ಯಾಯ ದೊರಕಿಸಲು ಶಕ್ತರಾಗಿರುವ ಬಿಎಲ್ ಶಂಕರ್ ಅವರನ್ನ ಕಾಂಗ್ರೆಸ್ನಿಂದ ರಾಜ್ಯಸಭೆ ಸದಸ್ಯರಾಗಿ ಆಯ್ಕೆ ಮಾಡಬೇಕು ಎಂದು ಸುಧೀರ್ ಆಗ್ರಹಿಸಿದರು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಐದಕ್ಕೆ ಐದು ಸ್ಥಾನಗಳಲ್ಲಿ ಗೆಲುವು ಕಂಡಿದೆ. ಜಿಲ್ಲಾಧ್ಯಕ್ಷರು ಹಾಗೂ ವಿವಿಧ ಮುಖಂಡರ ಶ್ರಮವಿದೆ. ಅದರ ಜೊತೆಗೆ ಬಿಎಲ್ ಶಂಕರ್ ಅವರ ಶ್ರಮ ಹಾಗೂ ಮಾರ್ಗದರ್ಶನ ಮರೆಯುವಂತಿಲ್ಲ. ಆದ್ದರಿಂದ ಕಾಂಗ್ರೆಸ್ನಿಂದ ಶಂಕರ್ ಅವರನ್ನ ಆಯ್ಕೆ ಮಾಡಬೇಕು ಎಂದು ಹೇಳಿದರು.
ಪತ್ರಕರ್ತ ಸ್ನೇಹಿತರೆ, ಈ ಪತ್ರಿಕಾಗೋಷ್ಠಿಯ ಮುಖೇನ ಒಂದು ಸಂದೇಶವನ್ನು ಕಳಿಸೋ ಪ್ರಯತ್ನ ಮಾಡ್ತಿರೋದೇನೆಂದರೆ, ತಮಗೆಲ್ಲ ತಿಳಿದಿರುವಂತೆ ಈಗ ದೇಶದ ರಾಜ್ಯಸಭಾ ಚುನಾವಣೆಗೆ ಘೋಷಣೆ ಆಗಿದೆ. ಕರ್ನಾಟಕದಿಂದ ನಾಲ್ಕು ಜನ ರಾಜ್ಯಸಭಾ ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕಾಗಿದೆ. ಕರ್ನಾಟಕ ವಿಧಾನಸಭೆಯಲ್ಲಿ ತಮಗೆಲ್ಲ ಗೊತ್ತಿರುವಂತೆ ಜನರ ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷದ ಸದಸ್ಯರು ಹೆಚ್ಚು ಜನ ಆಯ್ಕೆಯಾಗಿ ಹೋಗ್ತಕ್ಕಂಥ ಎಲ್ಲ ಅವಕಾಶ ಇದೆ. ಇಂತಹ ಅವಕಾಶ ಇರುವ ಹೊತ್ತಿನಲ್ಲಿ ನಾವು ಮಲೆನಾಡು ಕರಾವಳಿ ಜನಪರ ಒಕ್ಕೂಟದ ಭಾಗವಾಗಿಯೂ, ಹಾಗೆಯೇ ನಾನೊಬ್ಬ ಕೆ ಪಿ ಸಿ ಸಿಯ ವಕ್ತಾರನ ಜವಾಬ್ದಾರಿಯಲ್ಲಿಯೂ ನಮ್ಮ ವಿನಂತಿ ಏನು ಅಂತಂದರೆ, ಮಲೆನಾಡು ಕರಾವಳಿ ಭಾಗಕ್ಕೆ ಸಮಸ್ಯೆಗಳು ಹಲವಾರಿದೆ. ಇಲ್ಲಿರ್ತಕ್ಕಂಥ ಜನರ ಬದುಕಿನ ಪ್ರಶ್ನೆ, ಇಲ್ಲಿರ್ತಕ್ಕಂಥ ಮಾನವ ಪ್ರಾಣಿ ಸಂಘರ್ಷದ ಪ್ರಶ್ನೆ, ಇಲ್ಲಿರ್ತಕ್ಕಂಥ ನಿವೇಶನ ರಹಿತರ ಪ್ರಶ್ನೆ, ಇಲ್ಲಿರ್ತಕ್ಕಂಥ ರೈತರ ಭೂ ಸಕ್ರಮದ ಪ್ರಶ್ನೆ, ಈ ರೀತಿಯಾಗಿ ನೂರಾರು ಸಮಸ್ಯೆಗಳಿದೆ. ಇದರ ನಡುವೆ ಕಸ್ತೂರಿ ರಂಗನ್ ವರದಿ ಅನ್ನುವಂಥದ್ದು ಮತ್ತು ಇಲ್ಲಿಂದ ಜನರ ಎತ್ತಂಗಡಿ ಮತ್ತು ಮುಳುಗಡೆ ಅನ್ನುವಂತಹ ಎರಡು ಸಂತ್ರಸ್ತರ ಸಮಸ್ಯೆಗಳ ಜೊತೆಗೆ ಇವೆಲ್ಲದರ ಒಂದು ಒತ್ತಡ ಏನಿದೆ, ಅರಣ್ಯೀಕರಣದ ನೆಪದಲ್ಲಿ ಇಲ್ಲಿನ ಜನರನ್ನ ಒಕ್ಕಲೆಬ್ಬಿಸ್ತಕ್ಕಂಥದ್ದು, ಬಡವರನ್ನ ರೈತರನ್ನ ನೆಲೆ ಇಲ್ಲದಂತೆ ಮಾಡ್ತಕ್ಕಂಥ ಸಂಚುಗಳೆಲ್ಲ ನಡೀತಾ ಇದೆ. ಇಂತಹ ಹೊತ್ತಿನಲ್ಲಿ ಒಂಥರದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಈ ಮತ್ತು ಮಲೆನಾಡು ಮತ್ತು ಕರಾವಳಿಯ ಸಮಸ್ಯೆಗಳನ್ನು ಸಮಸ್ಯೆಗಳನ್ನು ಅನಾವರಣ ಮಾಡಿ ಅದಕ್ಕೆ ಧ್ವನಿಯಾಗುವ ನಿಟ್ಟಿನಲ್ಲಿ ಬಿ ಜೆ ಪಿಯ ಸಂಸದರು ವಿಫಲರಾಗಿದ್ದಾರೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಾಗಿದೆ. ಹಾಲಿ ಇರುವ ಸಂಸದರು, ಅದು ಉತ್ತರ ಕನ್ನಡ ಸಂಸದರು ಇರ್ಬೋದು, ಉಡುಪಿ ಚಿಕ್ಕಮಗಳೂರಿನ ಸಂಸದರು, ಅಥವಾ ಮಂಗಳೂರಿನ ಅಥವಾ ಶಿವಮೊಗ್ಗದ ಸಂಸದರು, ಅಥವಾ ಕೊಡಗು ಸೇರ್ತಕ್ಕಂಥ ಮೈಸೂರಿನ ಸಂಸದರು, ಇವರೆಲ್ಲ ಬಿ ಜೆ ಪಿಯ ಸಂಸದರಿದ್ದಾರೆ. ಇವರೆಲ್ಲರೂ ವಿಫಲರಾಗಿದ್ದಾರೆ ಅನ್ನುವಂಥದ್ದು ಗೊತ್ತಿದೆ. ಇವ್ರು ಯಾರು ಮಲೆನಾಡಿನ ವಿಚಾರವನ್ನು ಇಟ್ಕೊಂಡು, ಮಲೆನಾಡು ಕರಾವಳಿಯ ಜನಜೀವನ ಸಂಸ್ಕೃತಿಯ ವಿಚಾರವನ್ನು ಇಟ್ಕೊಂಡು ರಾಷ್ಟ್ರದ ಗಮನವನ್ನು ಸೆಳೆಯೋದ್ರಲ್ಲಿ ವಿಫಲರಾಗಿದ್ದಾರೆ. ಇಂಥ ಹೊತ್ತಿನಲ್ಲಿ ಮಲೆನಾಡು ಕರಾವಳಿಯ ಜನರ ಭಾವನೆಗಳನ್ನು ಗೌರವಿಸುವ ದೃಷ್ಟಿಯಿಂದ ಮಲೆನಾಡು ಕರಾವಳಿಯ ಭಾಗದ ಒಬ್ಬ ಜನಪ್ರಿಯ ನಾಯಕರು, ಜನಹಿತವನ್ನು ಬಯಸ್ತಕ್ಕಂಥ ನಾಯಕರು, ಆಡಳಿತಾತ್ಮಕವಾದಂಥ ಅನುಭವಗಳನ್ನು ದಕ್ಕಿಸ್ಕೊಂಡಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸಭಾಪತಿಯಾಗಿ, ಲೋಕಸಭಾ ಸದಸ್ಯರಾಗಿ, ರಾಜ್ಯದ ಮಂತ್ರಿಯಾಗಿ, ಬೇರೆ ಬೇರೆ ಸಾಮಾಜಿಕ ಹೊಣೆಗಾರಿಕೆಗಳನ್ನು ಮಾಡ್ತಾ ಒಂದು ಸಾಂಸ್ಕೃತಿಕ ವ್ಯಕ್ತಿಯಾಗಿ, ಒಂದು ಸಾಂವಿಧಾನಿಕವಾದಂಥ ಚಳುವಳಿಗಳ ಭಾಗವಾಗಿರ್ತಕ್ಕಂಥ, ವಿಶೇಷವಾಗಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಹಿರಿಯರಾದಂಥ Shri doctor B L Shankar ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮತ್ತು ವಿನಂತಿಯನ್ನು ನಾವು ಎಲ್ಲರಿಗೂ ಮಾಡ್ತೇವೆ. ಮತ್ತು ಬಿ ಎಲ್ ಶಂಕರ್ ಅವರು ಒಬ್ಬ ಜನತಾ ಪರಿವಾರದ ನಾಯಕರಾಗಿ, ತದ ಜೆ ಪಿ ಮೂವ್ಮೆಂಟಿನಿಂದ ಪ್ರಭಾವಿತರಾಗಿ, ತದನಂತರ ಭಾರತ ಯಾತ್ರೆಯ ಇಡೀ ದೇಶವನ್ನು ಸುತ್ತಿರ್ತಕ್ಕಂಥ ನಾಯಕರಾಗಿ ಅವರು ಇಡೀ ರಾಜ್ಯಸಭೆಯನ್ನು ಪ್ರತಿನಿಧಿತ್ವ ಮಾಡಿದರು. ಅವರು ಕೇವಲ ಒಂದು ಕರ್ನಾಟಕದ ಈ ಒಂದು ಜಿಲ್ಲೆ ಅಥವಾ ಒಂದು ಭಾಗದ ಸದಸ್ಯರಾಗೋದಿಲ್ಲ, ಇಡೀ ಕರ್ನಾಟಕದ ಧ್ವನಿ ಆಗ್ತಾರೆ. ಅದರಲ್ಲೂ ವಿಶೇಷವಾಗಿ ಮಲೆನಾಡು ಮತ್ತು ಕರಾವಳಿಯ ಜನರ ಬದುಕು ಭಾವನೆಗಳ ವಿಚಾರದ ಒಂದು ಗಟ್ಟಿ ಧ್ವನಿ ಆಗ್ತಾರೆ ಅನ್ನೋ ಕಾರಣಕ್ಕಾಗಿ ಡಾಕ್ಟರ್ ಬಿ ಎಲ್ ಶಂಕರ್ ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಪರಿಗಣಿಸಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕಾಗಿ ಈಗಾಗಲೇ ರಾಜ್ಯದ ಪಕ್ಷದ ನಾಯಕರನ್ನ, ಕೇಂದ್ರದ ನಾಯಕರುಗಳನ್ನು ಸಹಿತ ನಾವು ನಮ್ಮ ಮಲೆನಾಡು ಕರಾವಳಿ ಜನಪರ ಒಕ್ಕೂಟದಿಂದ ವಿನಂತಿಯನ್ನು ಮಾಡ್ತೇವೆ. ಇತರೆ ಪಕ್ಷಗಳಿಗೂ ಸಹಿತ ನಾವು ವಿನಂತಿ ಮಾಡ್ತೇವೆ, ದಯವಿಟ್ಟು ನೀವುಗಳು ಅಕಸ್ಮಾತ್ ಆಯ್ಕೆ ಮಾಡೋ ಸಂದರ್ಭ ಬಂದರೆ ಮಲೆನಾಡು ಕರಾವಳಿ ಭಾಗಕ್ಕೆ ಧ್ವನಿಯಾಗಬಲ್ಲಂತಹ ನಾಯಕರುಗಳನ್ನು ನೀವು ಆಯ್ಕೆ ಮಾಡಿಕೊಡ್ಬೇಕು. ಇದು ಈ ಭಾಗ ಒಂದು ಧ್ವನಿ ಕಳ್ಕೊಂಡಿರ್ತಕ್ಕಂಥ ಪರಿಸ್ಥಿತಿ ಆಗ್ತಾ ಇದೆ. ಶರಾವತಿ ಸಂತ್ರಸ್ತ ಸಮಸ್ಯೆ ಇನ್ನೂ ಮುಗುದಿಲ್ಲ ಮುಗುದಿಲ್ಲ. ಈ ಕಡೆಯ ಅರಣ್ಯವಾಸಿಗಳ ಸಮಸ್ಯೆ ಇನ್ನೂ ಮುಗುದೇ ಇಲ್ಲ. ಕುದುರೆಮುಖದ ನ್ಯಾಷನಲ್ ಪಾರ್ಕಿನಲ್ಲಿರ್ತಕ್ಕಂಥ ನಿವಾಸಿಗಳ ಸಮಸ್ಯೆ ಇನ್ನೂ ಮುಗುದಿಲ್ಲ. ಕುದುರೆಮುಖ ಸಂಸ್ಥೆಯಲ್ಲಿ ಉದ್ಯೋಗ ಕಳ್ಕೊಂಡಿರ್ತಕ್ಕಂಥ ಜನರ ಸಮಸ್ಯೆ ಇನ್ನೂ ಮುಗುದಿಲ್ಲ. ಇವತ್ತು ಸಹಿತ ಮಾನವ ಪ್ರಾಣಿ ಸಂಘರ್ಷ ಅನ್ನುವಂಥದ್ದು ನಿತ್ಯದ ಸುದ್ದಿ ಆಗ್ತಾ ಇದೆ. ರೈತರು, ಕಾರ್ಮಿಕರು, ಬಡವರು ಇವರುಗಳು ಆತಂಕದಲ್ಲಿ ಬದುಕ್ತಾ ಇರ್ತಕ್ಕಂಥ ಪರಿಸ್ಥಿತಿಯ ಹೊತ್ತಿನಲ್ಲಿ ಮಲೆನಾಡಿನ ಸಮಸ್ಯೆಗಳನ್ನು ಪ್ರತಿನಿಧಿತ್ವ ಮಾಡಲಿಕ್ಕೆ ಒಬ್ಬ ಗಟ್ಟಿ ಧ್ವನಿ ಬೇಕಾಗ್ತದೆ. ಮತ್ತು ಅದರಲ್ಲೂ ವಿಶೇಷವಾಗಿ ಈಗ ಕರಾವಳಿಯ ಭಾಗದಲ್ಲಿ ಒಂದು ಧ್ವನಿ ಹೊರಟಿದೆ. ಅದೇನು ಅಂತಂದರೆ ತುಳು ಭಾಷೆಯನ್ನು ಸಂವಿಧಾನದ ಎಂಟನೇ ಪರಿಚ್ಛೇದಕ್ಕೆ ಸೇರಿಸಬೇಕು ಅಂತ. ಇಂತಹ ವಿಚಾರಕ್ಕೆ ಒಬ್ಬ ತುಳು ಭಾಷೆಯನ್ನು ಸಹಿತ ಅಷ್ಟೇ ಸಮರ್ಥವಾಗಿ ಸಂವಾದವನ್ನು ಮಾಡ್ತಕ್ಕಂಥ, ಆ ಭಾಷೆಯ ಜೊತೆ ಒಂದು ಸಾಂಸ್ಕೃತಿಕ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥ ಡಾಕ್ಟರ್ ಬಿ ಎಲ್ ಶಂಕರ್ ಅವರನ್ನು ಇದಕ್ಕೆ ಪರಿಗಣಿಸಬೇಕು. ಆ ಪರಿಗಣಿಸೋದ್ರಿಂದ ಈ ಮಲೆನಾಡು ಕರಾವಳಿ ಭಾಗಕ್ಕೂ ಒಂದು ಪ್ರಾತಿನಿಧಿತ್ವ ಕೊಟ್ಟಂಗಾಗ್ತದೆ. ಮತ್ತು ಬಿ ಜೆ ಪಿಯ ಸಂಸದರುಗಳು ಏನು ವೈಫಲ್ಯಗೊಂಡಿದ್ದಾರೆ, ಸಂಸದರು ಈಗಿರೋರು, ಆ ವೈಫಲ್ಯತೆಯನ್ನು ಮುಚ್ಚಿ ಮಲೆನಾಡು ಮತ್ತು ಕರಾವಳಿಯ ಜನರ ಧ್ವನಿಯಾಗಲಿಕ್ಕೆ ಸಾಧ್ಯ ಆಗುತ್ತೆ. ತನ್ಮೂಲಕ ಇಡೀ ಕರ್ನಾಟಕದ ಧ್ವನಿ ಆಗ್ತಾರೆ. ಮತ್ತು ಭಾರತದ ರಾಜ್ಯಸಭೆಗೆ ಬಿ ಎಲ್ ಶಂಕರ್ ಅವರಂತಹ ಬೌದ್ಧಿಕ ಅನುಭವ ಇರ್ತಕ್ಕಂಥವ್ರು, ಉದಾಹರಣೆಗೆ ಅವರ ಏನು ಪಿ ಎಚ್ ಡಿ ಪ್ರಬಂಧವೇ ಯಾವುದು ಅಂತಂದರೆ ಭಾರತದ ಸಾಂವಿಧಾನಿಕ ವ್ಯವಸ್ಥೆ ಬಗ್ಗೆ.
ಭಾರತದ ಸಂಸದೀಯ ಪ್ರಜಾಪ್ರಭುತ್ವದ ಬಗ್ಗೆ, ಇವ್ಯಾಲ್ಯೂಯೇಷನ್ ಆಫ್ ಭಾರತದ ಇಂಡಿಯನ್ ಪಾರ್ಲಿಮೆಂಟರಿ ಡೆಮಾಕ್ರಸಿ ಬಗ್ಗೆನೇ ಅವರು ತಮ್ಮ ಪಿ ಎಚ್ ಡಿಯನ್ನು ಪ್ರಬಂಧವನ್ನು ಬರೆದಿದ್ದಾರೆ. ಅಲ್ಲದೆ ಕರ್ನಾಟಕ ಚಿತ್ರಕಲಾ ಪರಿಷತ್ತಿನ ಯಶಸ್ವಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪೂರ್ಣಚಂದ್ರ ತೇಜಸ್ವಿಯ ಪ್ರತಿಷ್ಠಾನದಲ್ಲಿ ಜವಾಬ್ದಾರಿ ಹೊಂದ್ಕೊಂಡು ಕೆಲಸ ಮಾಡ್ತಿದ್ದಾರೆ. ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷರಾಗಿ ಈಗ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಿದ್ದಾರೆ. ಇಂತಹ ಒಬ್ಬರು ವ್ಯಕ್ತಿ ರಾಜ್ಯಸಭೆಗೆ ಒಂದು ಸಮರ್ಥನೀಯವಾದಂಥ ಪ್ರತಿನಿಧಿ ಆಗ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರ ವಿನಂತಿ. ಹಾಗಾಗಿ ಬಿ ಎಲ್ ಶಂಕರ್ ಅವರನ್ನ ಪರಿಗಣಿಸಬೇಕು ಮತ್ತು ಕರ್ನಾಟಕದಲ್ಲಿ ಅವರನ್ನ ಅವರು ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವುದಲ್ಲದೆ, ಈಗ ಉದಾಹರಣೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಐದು ವಿಧಾನಸಭೆ ಕ್ಷೇತ್ರವನ್ನ ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಅಂತಂದ್ರೆ ಅದರಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅವರ ಟೀಮಿನ ಜೊತೆಗೆ ಡಾಕ್ಟರ್ ಬಿ ಎಲ್ ಶಂಕರ್ ಅವರ ಶ್ರಮ, ಓಡಾಟ, ಸಂಘಟನೆ, ಮಾರ್ಗದರ್ಶನ, ಅದೇ ರೀತಿ ಎ I C C ಕಾರ್ಯದರ್ಶಿಗಳಾದಂಥ B M Sandeep ಮತ್ತು ಇಲ್ಲಿಯ ಪಕ್ಷದ ಹಿರಿಯ ಮುಖಂಡರುಗಳು ಡಿ ಎಲ್ ವಿಜಯ್ ಕುಮಾರ್ ಇರ್ಬೋದು, ಎಂ ಎಲ್ ಮೂರ್ತಿ ಅವರು ಇರ್ಬೋದು, ಕೆ ಬಿ ಮಲ್ಲಿಕಾರ್ಜುನ್ ಅವರು ಇರ್ಬೋದು, ರಾಮದಾಸ್ ಗೌಡ್ರು ಇರ್ಬೋದು, ಗಾಯತ್ರಿ ಶಾಂತೇಗೌಡರಂತಹ ಸಮರ್ಥ ವಿಧಾನ ಪರಿಷತ್ ಸದಸ್ಯರಿರ್ಬೋದು. ಅವರು ಗಾಯತ್ರಿ ಶಾಂತೇಗೌಡರು ಮೂರು ಮತಗಳಲ್ಲಿ ಸೋತರೂ ಸಹಿತ ಮತ್ತೆ ಎಡೆಬಿಡದೆ ಓಡಾಟ ಮಾಡಿ ಸಂಘಟನೆ ಮಾಡಿದ್ದರ ಪ್ರತಿಫಲದ ರೂಪಕವಾಗಿ ಇಲ್ಲಿ ಐದು ವಿಧಾನಸಭೆ ಕ್ಷೇತ್ರಗಳನ್ನು ಗೆದ್ದಿದೆ. ಹಾಗಾಗಿ ಬಿ ಎಲ್ ಶಂಕರ್ ಅವರು ಏನಾದರೂ ಪ್ರತಿನಿಧಿತ ಆದರೆ ಜಿಲ್ಲೆಗೆ ಒಂದು ಗೌರವ ಕೊಟ್ಟಾಗ್ತದೆ. ವಿಶೇಷವಾಗಿ ಮಲೆನಾಡು ಕರಾವಳಿ ಭಾಗಕ್ಕೆ ಒಂದು ಪ್ರತಿನಿಧಿತ ರಾಜ್ಯಸಭೆಗೆ ಹೋಗ್ತಕ್ಕಂಥದ್ದು ತೀರಾ ಅವಶ್ಯಕತೆ ಆಗಿರೋದ್ರಿಂದ ಎಲ್ಲರೂ ಅದಕ್ಕೆ ಧ್ವನಿಯನ್ನು ಗೂಡಿಸಬೇಕು. ವಿಶೇಷವಾಗಿ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಹೆಚ್ಚು ಪ್ರತಿನಿಧಿಗಳನ್ನು ಕಳಿಸ್ತಕ್ಕಂಥ ಅವಕಾಶ ಇರೋ ಹೊತ್ತಿನಲ್ಲಿ ಈ ಅವಕಾಶವನ್ನು ಬಳಸ್ಕೊಂಡು ರಾಜ್ಯಸಭೆಗೆ ಶ್ರೀ ಬಿ ಎಲ್ ಶಂಕರ್ ಅವರನ್ನು ಪರಿಗಣಿಸಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಮುಂದುವರೆದ ಭಾಗವಾಗಿ ಇತ್ತೀಚೆಗೆ ಮೃತರಾದಂಥ ನಮ್ಮ ತಾಲೂಕಿನ.